ಬಂದೆ. ಹಾ, ಬಂದೆ ಬಂದೆ ಬಂದೆ, ಇಲ್ಲೇ ಮೇಲೆ. ಈಗ ಕಟ್ ಮಾಡಾರ ಅಲ್ಲಿ ಒಳಕ್ಕೆ ಏನ್ ಮಾಡಾರ ಸರ್?
ಒಳಕ್ ಹೋಗಕ್ಕಾಗಿಲ್ಲ, ಒಳಗಡೆ ಎಲ್ಲ ಕತ್ಕೊಂಡೈತಂತೆ. ವಾ, ಶಾಲ್ಟ್ ಆಗ್ಬಿಟ್ಟೈತಲ್ಲ ಒಯ್ದು.
ಅಂಗಡಿ ಫುಲ್ಲು.
ಹಾ.
ಅಂಗಡಿ ಫುಲ್ಲ.
ಫರ್ನಿಚರ್ ಇರುತ್ತಲ್ಲ.
ಅದೇನದು ಕಬ್ಬಣನಾ?
ಕಬ್ಬಣ.
ಅದ್ ಹೊಡಿಯಕ್ಕಾಗಿಲ್ಲ.
ಸಂಚು ಜೋರ ಮಾತಾಡ.
ಬೆಳಿಗ್ಗೆ 4:20ಕ್ಕೆ ಮುನ್ಸಿಪಾಲ್ಟಿ ಅವರು ಬೆಳಿಗ್ಗೆ ಕ್ಲೀನ್ ಮಾಡ್ತಾರಲ್ಲ ಅವರು, ಅವ್ರು ಫೋನ್ ಮಾಡೋರು, ನಂಗೆ ಅಂಗಡಿಯಿಂದ ಹೊಗೆ ಬರ್ತವೆ ಅಂತ, ಬೇಗ ಬನ್ನಿ ಅಂತ ಹೇಳಿದ್ರು. ಆಗ ಬೇಗ ಬಂದಿದ್ದೆ. ಆಗ ನೋಡಿದ್ರೆ ಹೊಗೆ ಬರ್ತಾಯಿದೆ.
ಆಮೇಲೆ ಏನ್ ಮಾಡಿದ್ರು?
ಆಮೇಲೆ ಡೋರ್ ಓಪನ್ ಮಾಡಿ ಎಲ್ಲ ನೀರು ಹಾಕಿದೆ, ಆಮೇಲೆ ಡೋರ್ ಹಾಕಿದೆ.
ಸರಿ, ಅದಾದ್ಮೇಲೆ ಏನಾಯ್ತು? ನಿಮ್ಗೆ ಗೊತ್ತಾಗಿದೆ ಹೇಗೆ ಕಳ್ತನ ಆಗಿದೆ ಅಂತ?
ಕಳ್ತನ ಆಗಿ ನಮ್ಗೆ ಗೊತ್ತಾಗಿಲ್ಲ. ಏನಾರ ಗಂಟೆನೋ ಶಾರ್ಟೇಜ್ ಆಗಿದೆ ಅಂತ ಇದು ಮಾಡಿದೆ, ಶಾರ್ಟ್ ಆಗಿದೆ.
ಬ್ಯಾಕ್ ಸೈಡ್ ನೋಡೋದು ಗೊತ್ತಾಯ್ತು, ಬ್ಯಾಕ್ ಸೈಡ್ ಕೊಡ್ತಾವ್ರೆ ಅಂತ.
ಬ್ಯಾಕ್ ಸೈಡ್ ನೋಡಿ ಬೆಳಿಗ್ಗೆ ಗೊತ್ತಾಗಿದೆ. ಅಲ್ಲೂ ನಮ್ಗೇನು ಗೊತ್ತಾಗಿಲ್ಲ.
ಎಷ್ಟೊತ್ತಿಗೆ ಬಾಗಿಲು ತೆಗೆದಾಗ ಗೊತ್ತಾಯ್ತು?
4:20ಕ್ಕೆ ಬಾಗಿಲು ತೆಗ್ದಿದೆ. ಆಮೇಲೆ ಬೆಳಿಗ್ಗೆ 5 ಗಂಟೆ 6 ಗಂಟೆ ಹಿಂದ್ಗಡೆ ಬಂದು ನೋಡಿದೆ.
6 ಗಂಟೆಗೆ.
ಆಗ ಅಷ್ಟು ಎಲ್ಲ ಹೊಲ್ ಹೊಲ್ ಮಾಡೋದು.
ಸರಿ, ನೀವು ಯಾರು?
4:43ಕ್ಕೆ ನಮ್ಮ ಚಿಕ್ಕಪ್ಪನ ಕರೆ ಬಂತು, ಹಿಂಗೆ ಅಂಗಡಿ ಹತ್ರ ಬೆಂಕಿ ಹತ್ತೈತೆ, ಹೋಗಿ ನೋಡ್ಕೊಂಬ ಅಂತ. ಬಂದು ನೋಡಿದಾಗ ಅಂಗಡಿ ಶಟರ್ ಓಪನ್ ಮಾಡಿ ನೋಡಿದಾಗ ಒಂದು ಸೈಡಲ್ಲಿ ಬೆಂಕಿ ಉರಿತಾ ಇತ್ತು. ಐದಾರು ಬಕೆಟಲ್ಲಿ ನೀರೆಲ್ಲ ತಗೊಂಡು ಆರಿಸಿ ಎಲ್ಲ ನೋಡಿದಾಗ ಒಳಗೆ ಫುಲ್ಲು ಕ್ಯಾಮ್ರಾ ಗಿಮ್ರಾ ಎಲ್ಲ ಬಸ್ಟ್ ಆಗೋಗಿತ್ತು. ಆಮೇಲೆ ಹಿಂದೆಯಿಂದ ಹೋಗಿ ನೋಡೋಣ ಅಂತ ಅಂದರೆ ಕರೆಕ್ಟಾಗಿ ಎಕ್ಸಾಕ್ಟ್ ಲೊಕೇಶನ್ ನಮಗೆ ಕರೆಕ್ಟಾಗಿ ಗೊತ್ತಾಗಲಿಲ್ಲ ಎಲ್ಲಿ ಅಂತ. ವಾಪಸ್ ಬಂದು ಎಲ್ಲ ಕಾಯ್ದು ಸ್ವಲ್ಪ ಹೊತ್ತು ಏನಾರು ಹಿಂದೇನಾರು ಪ್ರಾಬ್ಲಮ್ ಆಯ್ತಾ ಅಂತ ನೋಡಿ ಮಾಡೋಷ್ಟೊತ್ತಿಗೆ ಕರೆಕ್ಟಾಗಿ ಎಲ್ಲ ಸ್ಲೋ ಆಗಿತ್ತು. ಶಟರ್ ಆಫ್ ಶಟರ್ ಮಾಡಿ ಹೋಗಿದ್ವಿ ಮನೆಗೆ. ಈಗ ಮತ್ತೆ ಬಂದು ಬೆಳಗ್ಗೆ ನೋಡಿದಾಗ ಹಿಂದೆಯಿಂದ ಬೆಳಕು ಬರ್ತಾ ಇತ್ತು ಗೋಡೆ ಒಳಗಿಂದ. ಅವಾಗ ನೋಡಿದಾಗ ಇದು ಕೊರ್ದವ್ರೆ ಅಂತ ಗೊತ್ತಾಯ್ತು. ಅವಾಗ ಪೊಲೀಸ್ನವ್ರಿಗೆಲ್ಲ ಹೇಳ್ದಾಗ ಬಂದು ಇವಾಗ ನೋಡ್ಬಿಟ್ಟು ಮಾಜಾರ್ ಮಾಡಿ ಹೋಗವ್ರೆ. ಮುಂದೆ ಕಂಪ್ಲೇಂಟ್ ತಗೊಳ್ತೀನಿ ಅಂತ ಹೇಳಿ.
ಏನಾದ್ರು ಒಡವೆ ಅವು ಇವು ತಗೊಂಡು ಹೋಗಿರೋದು?
ಇಲ್ಲ, ಯಾವುದು ಹೋಗಿಲ್ಲ. ತೂತ ಮಾಡಿ ಟ್ರೈ ಮಾಡೋರೆ, ಪ್ಲೈವುಡ್ ಅಟ್ಯಾಚ್ ಇತ್ತು ಕಬ್ಬಣಕ್ಕೆ. ಅದರಿಂದ ಬೆಂಕಿ ಹಿಡಿದಾಗ ಬೆಂಕಿ ಹತ್ತೈತೆ ಅಂತ ಗೊತ್ತಾಗವ್ರು ಬಿಟ್ಟು ಓಡೋಗವ್ರೆ. ಬಟ್ ಫರ್ನಿಚರ್ ಫುಲ್ಲು ವೇಸ್ಟ್ ಆಗೋಗೈತೆ.